ಇವತ್ತಿನ ಟಾಯ್ಲೆಟ್ ಕಮೋಡ್ಗಳ ಮೇಲೆ ಹೋಗಿ ಕುತ್ಕೊಂಡ್ರೆ ಇಡ್ಚಿಂಗ್ ಪ್ರಾಬ್ಲಮ್, ಸ್ಕಿನ್ ಡಿಸೀಸ್ ಎಲ್ಲ ಬರ್ತಾ ಇದೆ. ಯಾಕೊತ್ತಾ? ಮಾರ್ಕೆಟ್ ನಲ್ಲಿ ಸಿಗ್ತಾ ಇರುವಂತಹ ಕ್ಲೋರಿನ್, ಅಲ್ಕಲೈನ್ ಹಾಗೆ ಆಸಿಡ್ ನಿಂದ ರೆಡಿ ಆಗ್ತಾ ಇರುವಂತಹ ಈ ಬಾತ್ರೂಮ್ ಕ್ಲೀನರ್ಗಳು ಮಾರ್ಕೆಟ್ ನಲ್ಲಿ ಏನ್ ಸಿಗ್ತಾ ಇದೆ ನೋಡಿ, ಅದನ್ನ ಬಳಸೋದ್ರಿಂದ ಇವತ್ತು ಸಾಕಷ್ಟು ಪ್ರಾಬ್ಲಮ್ ಆಗ್ತಾ ಇದೆ. ಮನೆ ಮಂದಿ ಆರೋಗ್ಯವಾಗಿರ್ಬೇಕು ಅಂತಂದ್ರೆ ಮನೆ ಕ್ಲೀನ್ ಆಗಿರ್ಬೇಕು. ಮನೆ ಕ್ಲೀನ್ ಆಗಿರ್ಬೇಕು ಅಂತಂದ್ರೆ ಈ ಬಾತ್ರೂಮ್ ಟಾಯ್ಲೆಟ್ಗಳು ಕೂಡ ಕ್ಲೀನ್ ಆಗಿರ್ಬೇಕು. ಆದ್ರೆ ಏನ್ ಮಾಡ್ತೀರಾ, ಈ ಬಾತ್ರೂಮ್ ಮತ್ತು ಈ ಟಾಯ್ಲೆಟ್ ನಲ್ಲಿ ಅತಿ ಹೆಚ್ಚಾಗಿ ಈ ಕೆಟ್ಟ ಬ್ಯಾಕ್ಟೀರಿಯಾಗಳು ಇರುತ್ತೆ. ಸೊ ಹಾಗಾಗಿ ಅವು ಹಂಗು ಹಿಂಗು ಮಾಡಿ ಮನುಷ್ಯನ ದೇಹ ಸೇರ್ತಾ ಇದೆ. ಸೊ ಹೀಗಾಗಿ ಇವತ್ತು ಅನಾರೋಗ್ಯದ ಸಮಸ್ಯೆಯಿಂದ ಜನ ಹೈರಾಣ ಆಗ್ತಾ ಇದ್ದಾರೆ. ಸೊ ಅದೆಲ್ಲದಕ್ಕೂ ಮುಕ್ತಿ ನೀಡಬೇಕು ಅಂತ ಹೇಳಿ ಈ JNS spray engineer solution ಅವರು ನ್ಯಾನೋ ಗ್ರೀನ್ ಟೆಕ್ನಾಲಜಿನ ಕಂಡು ಹಿಡಿದಿದ್ದಾರೆ. ಅಂದ್ರೆ it's a biodegradable, non acid, non chlorine, non alkaline, anti skid, anti corrosion property. ಏನ್ ಹಿಂಗಂದ್ರೆ ಅಂದ್ರ ನೋಡಿ, ಈಗ ಮಾರುಕಟ್ಟೆಯಲ್ಲಿ ಸಿಗ್ತಾ ಇರುವಂತಹ ಈ ಬಾತ್ರೂಮ್ ಟಾಯ್ಲೆಟ್ ಕ್ಲೀನರ್ಗಳು ಅದ್ರಲ್ಲಿ ಏನೇನ್ ಇರುತ್ತೆ ಅಂತ ಕೇಳಿದ್ರೆ, ಈಗ ಕ್ಲೋರಿನ್ ಆಗ್ಲಿ ಮತ್ತೆ ಈ ಅಲ್ಕಲೈನ್ ಕಂಟೆಂಟ್ ಇಂದ ಕೂಡಿರುವಂತಹ ಪ್ರಾಡಕ್ಟ್ಸ್ ಗಳನ್ನ ನೀವು ಬಳಕೆ ಮಾಡ್ತಿದ್ರ, ಅದರಿಂದ ಆಗೋ ಅನಾಹುತಗಳ ಬಗ್ಗೆ ಗೊತ್ತಾ ನಿಮ್ಗೆ? ನೋಡಿ, ಈಗ ಹೆಣ್ಮಕ್ಳು ಈ ಬಾತ್ರೂಮ್ ಈ ಟಾಯ್ಲೆಟ್ ಗಳನ್ನ ಕ್ಲೀನ್ ಮಾಡುವಾಗ ಅವ್ರಿಗೆ ಸ್ಕಿನ್ ಡಿಸೀಸ್ ಎಲ್ಲ ಬರ್ತಾ ಇದೆ, ಸ್ಕಿನ್ ಪ್ರಾಬ್ಲಮ್ ಆಗ್ತಾ ಇದೆ. ಹಾಗೆ ಈ ಕಮೋಡ್ಸ್ ಗಳ ಮೇಲೆ ಕೂತಾಗೂ ಕೂಡ ಇಚಿಂಗ್ ಪ್ರಾಬ್ಲಮ್ ಬರ್ತಾ ಇದೆ. ಸೊ ಇದೆಲ್ಲ ಎದರಿಂದ ಆಗ್ತಾ ಇರೋದು? ಅತಿಯಾದ ಪ್ರಮಾಣದಲ್ಲಿ ಬಳಕೆ ಆಗ್ತಾ ಇರುವಂತಹ ಆಸಿಡ್ ನಿಂದ. ಇನ್ನೊಂದು ಕಡೆಗೆ ಈ ಎಲ್ಲ ಆಸಿಡ್ ಗಳು ಎಲ್ಲಿ ಹೋಗ್ತಾ ಇದೆ ಅಂತ ಅನ್ಕೊಂಡ್ರಿ, ನಮ್ಮ ಅಂತರ್ಜಲ ಮಟ್ಟವನ್ನ ಸೇರ್ತಾ ಇದೆ. ಸೊ ಹೀಗಾಗಿ ನಾವು ಇವತ್ತು ಮತ್ತೆ ಮುಂದಿನ ಪೀಳಿಗೆಗಾಗಿ ನಾವಿವತ್ತು ಜೈವಿಕವಾಗಿ ವಿಘಟನೆ ಆಗುವಂತ ಪ್ರಾಡಕ್ಟ್ಸ್ ಗಳನ್ನ ಬಳಕೆ ಮಾಡೋದು ಅತ್ಯವಶ್ಯಕ. ಸೊ ಹೀಗಾಗಿ JNS spray engineer solution ಅವರು ಕಂಡುಕೊಂಡಿರುವಂತಹ ಈ ರೆಕ್ಸೋ ಗೋಲ್ಡ್ ಪ್ರಾಡಕ್ಟ್ಸ್ ಅನ್ನ ನೀವು ಬಳಕೆ ಮಾಡೋದ್ರಿಂದ ಇಂತಹ ಯಾವುದೇ ಸಮಸ್ಯೆಗಳು ನಿಮ್ಮ ಮನೆ ಹತ್ರ ಸುಳಿಯೋದಿಲ್ಲ. ನನ್ನ ಹತ್ರ ಈಗ pH paper ಇದೆ, ಈಗಲೇ ಚೆಕ್ ಮಾಡಿ ನೋಡೋಣ. ಮಾರುಕಟ್ಟೆಯಲ್ಲಿ ಸಿಗುವಂತಹ ನೀವು ಪ್ರೀತಿಯಿಂದ ಖರೀದಿ ಮಾಡ್ತಿರಲ್ಲ ಆ ಪ್ರಾಡಕ್ಟ್ಸ್ ಗಳ pH number ಎಷ್ಟು ಬರುತ್ತೆ, ಹಾಗೆ ಈ ರೆಕ್ಸೋ ಗೋಲ್ಡ್ ಅಂತಂದ್ರೆ ಬಯೋಡಿಗ್ರೇಡಬಲ್ ರೆಕ್ಸೋ ಗೋಲ್ಡ್ ನ pH ಎಷ್ಟಿದೆ, ಸಾಮಾನ್ಯವಾಗಿ ಬಳಸುವಂತಹ ನೀರಿನ pH ಎಷ್ಟಿರುತ್ತೆ, ಒಟ್ಟಿನಲ್ಲಿ ಪರಿಸರಕ್ಕೆ ಯಾವುದು ಹತ್ತಿರವಾಗಿದೆ ಅನ್ನೋದನ್ನ ನಾವು ಈ ಕೂಡಲೇ ಚೆಕ್ ಮಾಡೋಣ ಬನ್ನಿ. ಈಗ ನಾವು ಪ್ರತಿದಿನ bathroom cleaning ಗಾಗಿ ಸದ್ಯಕ್ಕೆ ಮಾರುಕಟ್ಟೆಯಲ್ಲಿ ಏನೇನೆಲ್ಲ ಪ್ರಾಡಕ್ಟ್ಸ್ ಗಳಿದೆ ಅಲ್ಲ bathroom cleaning ಗೆ, ಅದೇ ಪ್ರಾಡಕ್ಟ್ಸ್ ಗಳನ್ನ ತಂದು ನಾನು ಇಲ್ಲಿ ಇಟ್ಟಿದ್ದೀನಿ. ಯಾವುದೇ ಪ್ರಾಡಕ್ಟ್ ನ ಹೆಸರು ಬ್ರ್ಯಾಂಡ್ ನ ತೋರ್ಸ್ಲಿಕ್ಕೆ ನಮ್ಗೆ ಇಷ್ಟ ಇಲ್ಲ, ಯಾಕ್ ಬೇಕು ಡಿಗ್ರೇಡ್ ಮಾಡೋದು. ಸೊ ಈಗ ನಾನು ಆ ಪ್ರಾಡಕ್ಟ್ ಗಳ pH level ನ ಚೆಕ್ ಮಾಡ್ತಾ ಹೋಗ್ತೀನಿ, ನೀವು ನೋಡಿ. ಮೊದಲಾಗಿ pH ಅಂದ್ರೆ ಏನು ಅನ್ನೋದನ್ನ ನಾನು ತಿಳಿಸ್ಕೊಟ್ಬಿಡ್ತೀನಿ ವೆರಿ ಕ್ವಿಕ್ ಆಗಿ. ನೋಡಿ, ಈಗ ಈ 7 ನಂಬರ್ ಬಂತು ಅಂತಂದ್ರೆ ಅದು ನ್ಯೂಟ್ರಲ್ ಅಂತಂದ್ರೆ ಈಗ ನಾವು ನೀರಿಗೂ ಹೋಗಿ ಹಿಡಿದ್ರು ಕೂಡ ಅದು ನ್ಯೂಟ್ರಲ್ 7 ತೋರ್ಸುತ್ತೆ. ಅದೇ ಈ 7ಕ್ಕಿಂತ ಕಡಿಮೆ ನಂಬರ್ಸ್ ಏನಾದ್ರೂ ಬಂದ್ರೆ ಅದು ಆಸಿಡ್ ಅಂತ ಅರ್ಥ ಮಾಡ್ಕೊಳ್ಳಿ. ಒಂದು ವೇಳೆ ಆ 7 ನಂಬರ್ಗಿಂತ ಕಡಿಮೆ ಅಲ್ಲದೆ ಹೆಚ್ಚು ಬಂತು, 8, 9, 10 ಈ ರೀತಿ ಬಂತು ಅಂತ ಅನ್ಕೊಳ್ಳಿ, ಅದು ಅಲ್ಕಲೈನ್ ಅಂತಂದ್ರೆ ಆ ಪದಾರ್ಥಗಳನ್ನ ಆ ಪ್ರಾಡಕ್ಟ್ಸ್ ಗಳನ್ನ ನೀವು ಬಳಕೆ ಮಾಡ್ತಿದ್ದೀರಿ ಅಂತಂದ್ರೆ ಅದು ನಿಮ್ಮ ಕೈಗೆ ಸ್ಕಿನ್ ಹಾಳು ಮಾಡತ್ತೆ, ಹಾರ್ಮ್ಫುಲ್ ಆಗಿರುತ್ತೆ, ಮತ್ತೆ ತುಂಬಾ ಹಾರ್ಶ್ ಕೆಮಿಕಲ್ ಗಳನ್ನ ಅದರಲ್ಲಿ ಬಳಕೆ ಮಾಡಿರ್ತಾರೆ. ಇದನ್ನ ನೀವು ನೆನ್ಪಿಟ್ಕೊಳ್ಳಿ. ಸೊ ಈಗ ಈ ಎಲ್ಲಾ ಕೆಮಿಕಲ್ಗಳು ಯಾವ್ಯಾವ ನಂಬರ್ಗೆ ಹೊಂದ್ಕೊಳ್ಳುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಈ ಪ್ರಾಡಕ್ಟ್ ಬಂದ್ಬಿಟ್ಟು ರೆಗ್ಯುಲರ್ ಆಗಿ ನಾವು ಕಮೋಡ್ ಕ್ಲೀನಿಂಗ್ ಗಾಗಿ ಬಳಕೆ ಮಾಡ್ತೀವಿ. ಸೊ ಅದರ ಒಂದು pH number ನಾನು ಚೆಕ್ ಮಾಡ್ತೀನಿ. ನೋಡಿ, ಈ ಲಿಕ್ವಿಡ್ ಅಲ್ಲಿ ಡಿಪ್ ಮಾಡಿದ್ರೆ ಈ ಕಲರ್ ಬಂದಿದೆ, ಫುಲ್ ಆಫ್ ರೆಡ್ ಕಲರ್ ಅಲ್ಲಿ ಇದೆ. ಸೊ ಇದು ಯಾವ ಕಲರ್ ಹೊಂದ್ಕೊಳ್ಳುತ್ತೆ ನೋಡೋಣ. ನೋಡಿ, ಇದು pH number 1 ಗೆ ಹೊಂದ್ಕೊಳ್ತಾ ಇದೆ. ಸೊ pH number 1 ಇದೆ ಅಂತಂದ್ರೆ ನಾನು ಆಗ್ಲೇ ಹೇಳ್ದಂಗೆ 7 ಗಿಂತ ಕಡಿಮೆ ಇದೆ ಅಂತಂದ್ರೆ ಅದು ಆಸಿಡ್ ಕಂಟೆಂಟ್ ಹೆಚ್ಚಿನ ಪ್ರಮಾಣದಲ್ಲಿ ಇದೆ ಅಂತ ಅರ್ಥ. ಇನ್ನು ನೆಕ್ಸ್ಟ್ ಇದನ್ನು ಕೂಡ ನಾವು ಡೈಲಿ ನಮ್ಮ ಲೈಫ್ ನಲ್ಲಿ ಬಳಕೆ ಮಾಡ್ತೀವಿ. ಇದರ ಕಲರ್ ಬಂದ್ಬಿಟ್ಟು ಬ್ಲೂ ಕಲರ್ ಬಂದಿದೆ. ಸೊ ಇದು pH number ಅಲ್ಲಿ ಯಾವ್ದಕ್ಕೆ ಹೊಂದ್ಕೊಳ್ಳುತ್ತೆ ಅನ್ನೋದನ್ನ ನಾವು ನೋಡೋಣ. ನೋಡಿ, ಇದರಲ್ಲಿ ಬ್ಲೂ ಇಲ್ಲ. ಸೊ ನಾವು ಹಿಂದೆ ಟರ್ನ್ ಮಾಡಿ ನೋಡಿದಾಗ ನೋಡಿ, ಇದು 12ನೇ ನಂಬರ್ಗೆ ಮ್ಯಾಚ್ ಆಗ್ತಾ ಇದೆ. ಸೊ ಅರ್ಥ ಮಾಡ್ಕೊಳ್ಳಿ, 7 ಗಿಂತ ಜಾಸ್ತಿ, ಅದ್ರಲ್ಲೂ ಇದು 12ನೇ ನಂಬರ್ಗಿದೆ ಅಂದ್ರೆ ಇದು ಅಲ್ಕಲೈನ್ ಇಂದ ಕೂಡಿರುವಂತಹ ಪ್ರಾಡಕ್ಟ್ ಆಗಿದೆ. ಸೊ ಅಂದ್ರೆ ನಾನು ಆಗ್ಲೇ ತಿಳಿಸ್ದಂಗೆ ಇದು ಸ್ಕಿನ್ಗೆ ತುಂಬಾ ಹಾರ್ಮ್ಫುಲ್ ಮತ್ತೆ ತುಂಬಾ ಕೆಮಿಕಲ್, ತುಂಬಾ ಆಸಿಡ್ ಇರೋ ಕಂಟೆಂಟ್ ಗಳನ್ನ ಪ್ರತಿದಿನ ನಾವು ಬಳಕೆ ಮಾಡ್ತಾ ಇದೀವಿ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ ನಮ್ಮ ದೈನಂದಿನ ಜೀವನದಲ್ಲಿ ನಾವು ಎಂತ ಪ್ರಾಡಕ್ಟ್ಸ್ ಗಳನ್ನ ಯೂಸ್ ಮಾಡ್ತಿದೀವಿ ಅಂತ. ಇದು ಕೂಡ ನಮ್ಮ ಡೈಲಿ ಲೈಫ್ ನಲ್ಲಿ ನಾವು bathroom cleaning ಗಾಗಿ ಬಳಕೆ ಮಾಡುವಂತಹ ಪ್ರಾಡಕ್ಟ್. ಸೊ ಅದರ ನಂಬರ್, ಅದರ ಒಂದು ಕಲರ್ ಇದು ಕಾಣಿಸ್ತಾ ಇರುವಂತದ್ದು. ಸೊ ಇದು pH number ನಲ್ಲಿ ಯಾವ್ದಕ್ ಮ್ಯಾಚ್ ಆಗುತ್ತೆ ಅನ್ನೋದನ್ನ ನಾವು ಗಮನಿಸೋಣ. ಸೊ ನೋಡಿ, 10 ನಂಬರ್ಗೆ ಇದು ಮ್ಯಾಚ್ ಆಗ್ತಾ ಇದೆ. ಸೊ ಇದು ಕೂಡ 7 ಗಿಂತ ಹೆಚ್ಚಾಗಿರುವಂತದ್ದು, ಅಂದ್ರೆ ಇದು ಅಲ್ಕಲೈನ್ ಹೆಚ್ಚಾಗಿ ಇರುವಂತಹ ಪ್ರಾಡಕ್ಟ್ ಅನ್ನ ನಾವು ಬಳಕೆ ಮಾಡ್ತಾ ಇದೀವಿ. ಇನ್ನು ಕೊನೆಯದಾಗಿ ನಾವು ಇದನ್ನು ಕೂಡ ಡೈಲಿ ನಮ್ಮ ಲೈಫ್ ನಲ್ಲಿ ನಾವು ಬಳಕೆ ಮಾಡ್ತಾನೆ ಇದೀವಿ. ಸೊ ಇದು ಯಾವ ಕಲರ್ ಬಂತು ಅನ್ನೋದನ್ನ ನೀವು ನೋಡ್ತಾ ಇದ್ದೀರಿ. ಸೊ ಇದು ಆಲ್ಮೋಸ್ಟ್ ಬ್ಲೂ ಇರುವಂತದ್ದು. ಸೊ ಇದು ಯಾವ್ದಕ್ ಮ್ಯಾಚ್ ಆಗುತ್ತೆ ಅನ್ನೋದನ್ನ ನಾವು ಗಮನಿಸೋಣ. ಸೊ ನೋಡಿ, ಇದು 14 ನಂಬರ್ಗೆ ಮ್ಯಾಚ್ ಆಗ್ತಾ ಇದೆ. ಸೊ 7ರ ಡಬಲ್, ನಾವು 7ನ್ನ ನ್ಯೂಟ್ರಲ್ ಅಂತೀವಿ, ಇದು ಅದರ ಡಬಲ್ ಇದೆ. ಸೊ ಎಷ್ಟೊಂದು ಅಲ್ಕಲೈನ್ ಕಂಟೆಂಟ್ ಇದರಲ್ಲಿ ಇರುತ್ತೆ ಅಂತ ಹೇಳಿ ಇಂತಹ ಪ್ರಾಡಕ್ಟ್ಸ್ ಗಳು ನಮ್ಮ ಬಾತ್ರೂಮ್ ನಲ್ಲಿ ಇದೆ. ಇಷ್ಟೊತ್ತು ನಾವು ಮಾರ್ಕೆಟ್ ನಲ್ಲಿ ಅವೈಲೇಬಲ್ ಇರುವಂತಹ ಪ್ರಾಡಕ್ಟ್ಸ್ ಗಳನ್ನ ಅದರ pH ನ ಚೆಕ್ ಮಾಡಿದ್ವಿ. ಈಗ ನಮ್ಮ ಡೈಲಿ ಲೈಫ್ ನಲ್ಲಿ ಮೂಲ ಸೌಕರ್ಯ ನೀರು, ಅದನ್ನ ನಾವು ಚೆಕ್ ಮಾಡೋಣ, ಅದರ pH ಎಷ್ಟಿದೆ ಅಂತ ನೋಡಿ. ಸೊ ಇದು ಎಷ್ಟಕ್ಕೆ ಮ್ಯಾಚ್ ಆಗುತ್ತೆ ಅನ್ನೋದನ್ನ ನೋಡೋಣ. ಇಲ್ಲಿ ನೋಡಿ, 7 ಇದೆ, pH 7, 7ಗೆ ಇದು ಮ್ಯಾಚ್ ಆಗ್ತಾ ಇದೆ. ಇಷ್ಟೊತ್ತು ನಾವು ಮಾರ್ಕೆಟ್ ನಲ್ಲಿ ಅವೈಲೇಬಲ್ ಇರುವಂತಹ ಈ ಬಾತ್ರೂಮ್ ಕ್ಲೀನರ್ ಪ್ರಾಡಕ್ಟ್ಸ್ ಗಳ pH ನ ನಾವು ಚೆಕ್ ಮಾಡ್ತೀವಿ. ಆದ್ರೆ ಈಗ ಬಯೋಡಿಗ್ರೇಡೇಬಲ್ ರೆಕ್ಸೋ ಗೋಲ್ಡ್ ನ pH number ಎಷ್ಟಿದೆ ಅನ್ನೋದನ್ನ ಚೆಕ್ ಮಾಡೋಣ. pH paper ಇದೆ. ಸೊ ನಾನೀಗ ರೆಕ್ಸೋ ಗೋಲ್ಡ್ ಲಿಕ್ವಿಡ್ ನ ತಗೊಳ್ತಾ ಇದ್ದೀನಿ. ಸೊ ಈಗ ಇದರಲ್ಲಿ pH paper ನ ನಾನು ಅದ್ದುತ್ತೀನಿ.
ಸೊ ನಂಬರ್ ಎಷ್ಟು ಬರುತ್ತೆ ಅನ್ನೋದನ್ನ ನೋಡೋಣ. ಯಾವ ಕಲರ್ ಹೊಂದ್ಕೊಳ್ಳುತ್ತೆ, ಯಾವ ನಂಬರಿಗೆ ಹೊಂದ್ಕೊಳ್ಳುತ್ತೆ. ಸೊ ನೋಡ್ತಾ ಇದ್ದೀರಾ ನೀವು, 7ಗೆ ಇದು ಮ್ಯಾಚ್ ಆಗ್ತಾ ಇದೆ. So 7 is a neutral. So ಇದು ನ್ಯೂಟ್ರಲ್ pH ಗೆ ಹೊಂದ್ಕೊಳ್ತಾ ಇರುವಂತದ್ದು ರೆಕ್ಸೋ ಗೋಲ್ಡ್. ಈಗ ನಾವು ಅರ್ಥ ಮಾಡ್ಕೊಳ್ಬೇಕು ಮಾರ್ಕೆಟ್ ನಲ್ಲಿರುವಂತಹ ಪ್ರಾಡಕ್ಟ್ಸ್ ಗಳು ಅದೆಷ್ಟು ಅಲ್ಕಲೈನ್, ಕ್ಲೋರಿನ್, ಆಸಿಡ್ ನಿಂದ ತುಂಬಿ ತುಳುಕ್ತಾ ಇದೆ ಅಂತ. ಸೊ ಬಟ್ ಇಲ್ಲಿ ನಾವು ಬಯೋಡಿಗ್ರೇಡಬಲ್ ರೆಕ್ಸೋ ಗೋಲ್ಡ್ ನ ವಿಚಾರಕ್ಕೆ ಅಂತ ಬಂದ್ರೆ, ನಾವು ಸಹಜವಾಗಿ ಕುಡಿಯುವಂತ ನೀರಿನ pH ಎಷ್ಟಿದೆ ಅಂದ್ರೆ ನ್ಯೂಟ್ರಲ್ 7 ಇರುತ್ತಲ್ಲ, ಸೊ ಅಷ್ಟೇ ಪ್ರಮಾಣದಲ್ಲಿ pH ತೋರಿಸ್ತಾ ಇದೆ. ಸೊ ಈಗ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಬಾತ್ರೂಮ್ ನಲ್ಲಿ ಯಾವ ಪ್ರಾಡಕ್ಟ್ ಇರಬೇಕು, ಯಾವ ಪ್ರಾಡಕ್ಟ್ ನಿಂದ ನಿಮ್ಮ ಬಾತ್ರೂಮ್ ಕ್ಲೀನ್ ಆಗ್ಬೇಕು ಅಂತ. ರೆಕ್ಸೋ ಗೋಲ್ಡ್ ಕೇಳಿದ ತಕ್ಷಣ ಇದೊಂದೇ ಬಾಟಲ್ ಕೊಡ್ತಾರೆ ಅನ್ಕೊಂಡ್ರಾ? ನೋ ವೇ. ನೋಡಿ, ಅದರ ಜೊತೆಗೆ ನಿಮ್ಗೆ ಒಂದು ಕಾಂಬೋ ಪ್ಯಾಕ್ ಕೂಡ ಸಿಗ್ತಾ ಇದೆ. ಈ ಕಾಂಬೋ ಪ್ಯಾಕ್ ಅಲ್ಲಿ ಇರುವಂತ ಐಟಮ್ಸ್ ಗಳ ಬೆಲೆಗಳನ್ನ ಕೇಳ್ತಾ ಹೋದ್ರೆ 3000 ಗಡಿ ದಾಟುತ್ತೆ. ಆದ್ರೆ ಈ JNS spray engineer solution ಅವರು ಜಸ್ಟ್
789 ರುಪೀಸ್ಗೆ ಸಿಗ್ತಾ ಇದೆ.
ಬನ್ನಿ ಹಾಗಾದ್ರೆ ಈ ಕಾಂಬೋ ಪ್ಯಾಕ್ ಅಲ್ಲಿ ಏನೇನೆಲ್ಲ ಸಿಗುತ್ತೆ ನೋಡೋಣ. ಕಾನ್ಸಂಟ್ರೇಟೆಡ್ ಲಿಕ್ವಿಡ್ ರಕ್ಸೋ ಗೋಲ್ಡ್ ಇದೆ, ಫೆನಾಲ್ಕಮ್ ಫ್ಲೋರ್ ಕ್ಲೀನರ್ ಕಾನ್ಸಂಟ್ರೇಟ್, ಆಮೇಲೆ ಪ್ರೀ ಕ್ಲೀನರ್ ಸಿಗ್ತಾ ಇದೆ, ಆಮೇಲೆ ಆಂಟಿ ಫಾಗ್ ಲಿಕ್ವಿಡ್ ಸಿಗ್ತಾ ಇದೆ, ಆಮೇಲೆ ನಿಮಗೆ ಹ್ಯಾಂಡ್ ಗ್ಲೌಸ್ ಕೊಡ್ತಾ ಇದ್ದಾರೆ, ಆಮೇಲೆ ಫುಟ್ ಕ್ಯಾಪ್, ಹೆಡ್ ಕ್ಯಾಪ್ ಕೂಡ ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ನಿಮಗೆ ಇದನ್ನ ಸ್ಕ್ರಬ್ ಮಾಡ್ಲಿಕ್ಕೆ ಒಂದು ಸ್ಕ್ರಬ್ಬರ್ ಕೂಡ ಕೊಟ್ಟಿದ್ದಾರೆ. ನೋಡಿ, ಇದನ್ನೆಲ್ಲ ನಿಮ್ಗೆ ಹೆಂಗ್ ಯೂಸ್ ಮಾಡ್ಬೇಕು ಅಂತ ಹೇಳಿ ಸರಿಯಾಗಿ ನಿಮ್ಗೆ ಇನ್ಸ್ಟ್ರಕ್ಷನ್ ಕೂಡ ಕೊಟ್ಟಿದ್ದಾರೆ. ನೋಡಿದ್ರಲ್ಲ, ಇಷ್ಟೆಲ್ಲಾ ಪ್ರಾಡಕ್ಟ್ಸ್ ನಿಮ್ಗೆ ಕಾಂಬೋ ಪ್ಯಾಕ್ ಅಲ್ಲಿ ಸಿಗ್ತಾ ಇದೆ. ಈ ರೆಕ್ಸೋ ಗೋಲ್ಡ್ ನ ವಿಶೇಷತೆ ಏನು ಅಂತ ಕೇಳಿದ್ರ, it's a revolutionary nano cleaning liquid concentrate. It's a skin safe, eco friendly formula. ಈ ಕಾನ್ಸಂಟ್ರೇಟ್ ಅಂದ್ರೆ ಏನು ಅಂತ ಕೇಳಿದ್ರ, 10 ಬಾಟಲ್ ಕೊಡೋ ಜಾಗದಲ್ಲಿ ಒಂದು ಬಾಟಲ್ ನ ತಯಾರು ಮಾಡಿದ್ದಾರೆ. ಹೇಗೆ ಅನ್ಕೊಂಡ್ರ? ಬನ್ನಿ ತೋರಿಸಿ. ಈ JNS spray engineer solution ಅವರು ಯಾಕೆ ಕಾನ್ಸಂಟ್ರೇಟ್ ಮಾಡಿದ್ದಾರೆ ಅಂತಂದ್ರೆ, ನೋಡಿ, ಈ ಒಂದು ಬಾಟಲ್ ನಲ್ಲಿರುವಂತಹ ಅಂಶದಿಂದ ನಾವು 10 ಬಾಟಲ್ ಗಳನ್ನ ತಯಾರಿಸಬಹುದು. ಅಷ್ಟೊಂದು ದ್ರಾವಣ ಈ ಒಂದು ಬಾಟಲ್ ನಲ್ಲೇ ಇವರು ಕಾಂಪ್ರೆಸ್ ಮಾಡಿದ್ದಾರೆ. ಕಾರಣ ಇಷ್ಟೇ, ಇವತ್ತು ನಮ್ಮ ಸಮಾಜವನ್ನ ನೀವು ನೋಡ್ತಾ ಇದ್ದೀರಿ, ಸೊಸೈಟಿ ತುಂಬೆಲ್ಲ ಈ ಪ್ಲಾಸ್ಟಿಕ್ ಮಯ ಆಗ್ಬಿಟ್ಟಿದೆ. ಸೊ ಅದನ್ನ ಕಾಪಾಡ್ಬೇಕು, ಇಕೋಸಿಸ್ಟಮ್ಗೆ ಡ್ಯಾಮೇಜ್ ಮಾಡಬಾರ್ದು ಅನ್ನೋ ಕಾರಣಕ್ಕಾಗಿ ಈ ರೀತಿ 10 ಬಾಟಲ್ಗಳು ಇರೋ ಜಾಗಕ್ಕೆ ಒಂದೇ ಬಾಟಲ್ ನ ಕೊಟ್ಟಿದ್ದಾರೆ. ಅದರ ಜೊತೆಗೆ ಈ ಒಂದು ಬಾಟಲ್ ನ ರೇಟ್ ಗಳನ್ನ ಕೇಳಿದ್ರೆ 180 ರೂಪಾಯಿ. 180 ಇಂಟು 10 ಅಂತ ಕೇಳಿದ್ರೆ 1800 ರೂಪಾಯಿ ಆಗುತ್ತೆ. ಜನಗಳಿಗೆ ಹೊರೆ ಆಗ್ಬಾರ್ದು ಅಂತ ಹೇಳಿ ಜಸ್ಟ್
789 ರುಪೀಸ್
ಈ ರಕ್ಸೋ ಗೋಲ್ಡ್ ಕಾಂಬೋ ಪ್ಯಾಕ್ ಅನ್ನ ಕೊಡ್ತಾ ಇದ್ದಾರೆ. ಈಗ ರಕ್ಸೋ ಗೋಲ್ಡ್ ನ ಹೆಂಗೆ ಯೂಸ್ ಮಾಡೋದು, ಯೂಸ್ ಮಾಡೋಕ್ಕಿಂತ ಬಿಫೋರ್ ನೀವು ಯಾವ ರೀತಿ ಪ್ರಿಪೇರ್ ಮಾಡ್ಕೊಳ್ಬೇಕು ಬನ್ನಿ ಹೇಳ್ಕೊಡಿ. ನೋಡಿ, ಈ REXOGOLD ನ ನೀವು ಬಳಸೋಕ್ಕಿಂತ ಪೂರ್ವದಲ್ಲಿ ನಿಮ್ಮ ಬಾತ್ರೂಮ್ ನಲ್ಲಿ ಕಠಿಣವಾದಂತಹ, ಅಂತಂದ್ರೆ ನೀವು ಎಷ್ಟೇ ಏನೇ ಹಾಕಿದ್ರು ಕೂಡ ಆ ಕಲೆಗಳು ಹೋಗ್ತಾನೆ ಇಲ್ಲ. ಈ ನೀರೆಲ್ಲ ಸ್ಟೋರೇಜ್ ಆಗಿ, ಅಂತಂದ್ರೆ ಈ ಹಾರ್ಡ್ ವಾಟರ್ ಸ್ಟೋರೇಜ್ ಇರ್ಬೋದು ಅಥವಾ ಸೋಪ್ಗಳ ಕಲೆ ಆಗಿರ್ಬೋದು, ಇದ್ಯಾವುದು ಕೂಡ ಎಷ್ಟೇ ಉಜ್ಜಿದ್ರು ಹೋಗ್ತಾ ಇರೋದಿಲ್ಲ. ಸೊ ಅಂತಹ ಕಠಿಣವಾದಂತಹ ಕಲೆಗಳನ್ನ ನೀವು ಈ ಪ್ರೀ ಕ್ಲೀನರ್ ಸಹಾಯದಿಂದ ನೀವು ಓಡಿಸ್ಬೋದು. ಹೇಗೆ ಅಂದ್ರ ಹೇಳ್ತೀನಿ ಕೇಳಿ. ಏನ್ ಮಾಡೋದು ಅಂತಂದ್ರೆ ಈ ಪ್ರೀ ಕ್ಲೀನರ್ ನಿಂದ ಜಸ್ಟ್ ಒಂದು 5 to 6 drop ನ ನೀವು ಅದ್ರ ಮೇಲೆ ಅಪ್ಲೈ ಮಾಡಿ. ಆಮೇಲೆ ಅದ್ರ ಮೇಲೆ ನೀರ್ನ ಚಿಮ್ಮಿಸಿ. ತದನಂತರ 5-10 ಮಿನಿಟ್ಸ್ ನೀವು ಹಾಗೆ ಬಿಟ್ಬಿಡಿ. ಆಮೇಲೆ ನೀವು ಯೂಸ್ ಮಾಡುವಂತಹ ಈ ಬ್ರಷ್ ನಿಂದ ಆ ಕಲೆ ಹೋಗೋವರೆಗೂ ಕೂಡ ಚೆನ್ನಾಗಿ ನೀವು ಬ್ರಷ್ ಮಾಡಿ ನೋಡಿ. ಆಮೇಲೆ ಯಾವ ರೀತಿಯಾಗಿ ಆ ಕಲೆ ಹೇಳ ಹೆಸರು ಇಲ್ದಂಗೆ ಹೆಂಗ್ ಹೋಗಿರತ್ತೆ ಅಂತ. ಇದು ಕಾನ್ಸಂಟ್ರೇಟ್ ಪ್ರಾಡಕ್ಟ್ ಆಗಿರೋ ಕಾರಣಕ್ಕಾಗಿ ಯೂಸ್ ಮಾಡೋಕ್ಕಿಂತ ಪೂರ್ವದಲ್ಲಿ ಮೊದಲದಾಗಿ ಚೆನ್ನಾಗಿ ಶೇಕ್ ಮಾಡಿ. ಮೊದಲೇದಾಗಿ 500 ml ನೀರ್ ತಗೊಳ್ಳಿ. ಇದಕ್ಕೆ ಜಸ್ಟ್ ನೀವು 40 ಗ್ರಾಮ್ REXOGOLD ನ ಹಾಕ್ಬೇಕಾಗತ್ತೆ. REXOGOLD ಹಾಕಿದ ನಂತರ ಒಂದು ಸ್ಪೂನಿನ ಸಹಾಯದಿಂದ ನೀವು ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಮನೆಯಲ್ಲಿರುವಂತಹ ಬಾತ್ರೂಮ್ ನ ವಾಲ್ಸ್, ಕಮೋಡ್, ಫ್ಲೋರ್, ಅಷ್ಟೇ ಯಾಕೆ ಟ್ಯಾಪ್ ಮತ್ತೆ ಈ ಶವರ್, ಅದರ ಜೊತೆಗೆ ಬಾತ್ರೂಮ್ ನಲ್ಲಿರುವಂತಹ ಮಿರರ್ ಮತ್ತೆ ರಬ್ಬರ್ ಆಗ್ಲಿ, ಪ್ಲಾಸ್ಟಿಕ್ ಆಗ್ಲಿ, what ever it is, ನಿಮ್ಮ ಬಾತ್ರೂಮ್ ನ ಪಳ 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 ಅಂತ ಹೊಳಸ್ಕೊಡುತ್ತೆ ಈ ಲಿಕ್ವಿಡ್. ಅಷ್ಟೇ ಅಲ್ಲ, ಎಷ್ಟು ವಿಸ್ತೀರ್ಣ ಅಂತ ಕೇಳಿದ್ರ 8x8 bathroom ನಿಮ್ದಿದ್ರು ಸಹಿತ ಈ ಜಸ್ಟ್ 500 ಲಿಕ್ವಿಡ್ ಎಲ್ಲವನ್ನು ಕೂಡ ಕ್ಲೀನ್ ಮಾಡ್ಕೊಡುತ್ತೆ. Don't worry. ಇದನ್ನ ಹೆಂಗ್ ಯೂಸ್ ಮಾಡ್ಬೇಕು ಅಂತ ಅನ್ಕೊಂಡ್ರ ಈಗ್ಲೇ ಇರೋದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್, ಬನ್ನಿ ಹೇಳ್ಕೊಡ್ತೀನಿ. ಇದು ಬಂದು phenyl cum floor cleaner concentrated product. ಇದು ಕೂಡ ನ್ಯಾನೋ ಬಯೋಡಿಗ್ರೇಡಬಲ್ ಪ್ರಾಡಕ್ಟ್. ಇದು ಏನಕ್ಕೆ ಅಂತಂದ್ರೆ ಯೂಸರ್ ಫ್ರೆಂಡ್ಲಿ ಆಗ್ಲಿ ಅಂತ ಹೇಳಿ. ಅಂತಂದ್ರೆ ಈ REXOGOLD ನ ಉಪಯೋಗಿಸುವಾಗ ಇದು ನಿಮ್ಗೆ ಹೆಚ್ಚಿನದಾಗಿ ಹೆಲ್ಪ್ ಮಾಡುತ್ತೆ. ಹೇಗೆ ನೋಡೋಣ. ಮೊದಲೇದಾಗಿ ಇದರಲ್ಲಿರುವಂತಹ ಲಿಕ್ವಿಡ್ ಕಾನ್ಸಂಟ್ರೇಟ್ ನ ನಾನು ಬೇರೊಂದಕ್ಕೆ ಶಿಫ್ಟ್ ಮಾಡ್ಕೊಳ್ತೀನಿ. ನೋಡಿ, ಇದನ್ನ ಕಾನ್ಸಂಟ್ರೇಟ್ ಲಿಕ್ವಿಡ್ ಅಂತ ಯಾಕಂತಾರೆ ಅನ್ನೋದನ್ನ ನೋಡಿ, ಎಷ್ಟು ತಿಕ್ಕಾಗಿ ಬೀಳ್ತಾ ಇದೆ ಅನ್ನೋದನ್ನ ನೀವು ಗಮನಿಸಬಹುದು. ಬರೀ ನೀರೇ ಆಗಿದ್ರೆ ಇಷ್ಟೊತ್ತಿಗೆ ಡಮಾರ್ ಅಂತ ಬಿದ್ಬಿಡೋದು. ನೋಡಿ, ಈ ಲಿಕ್ವಿಡ್ ನ ನಾನು ಬೇರೊಂದು ಬಾಟಲ್ಗೆ ಶಿಫ್ಟ್ ಮಾಡ್ಕೊಂಡೆ. ಈಗ ನಿಮಗೊಂದ್ ಪ್ರಶ್ನೆ ಹುಟ್ಬೋದು, ಈ ಲಿಕ್ವಿಡ್ ನಿಂದ ಏನ್ ಉಪಯೋಗ? ನೋಡಿ ಹೇಳ್ತೀನಿ. ಈ ನ್ಯಾನೋ ಪೆನಾಲ್ ಅನ್ನ ನೀವು 16 ಲೀಟರ್ ನೀರಿಗೆ ಮಿಕ್ಸ್ ಮಾಡ್ಬೇಕಾಗತ್ತೆ. ನೋಡಿ, ಈ ನ್ಯಾನೋ ಪೆನಾಲ್ ಎಷ್ಟಿತ್ತು ಅಂತಂದ್ರೆ 260 ಗ್ರಾಮ್ ಇತ್ತು. ಈ 260 ಗ್ರಾಮ್ ಲಿಕ್ವಿಡ್ ಅನ್ನ ನೀವು 16 ಲೀಟರ್ ನೀರಿಗೆ ನೀವು ಮಿಕ್ಸ್ ಮಾಡಿದ್ರೆ 16 ಬಾಟಲ್ಗಳಾಗಿದೆ. 75 ರೂಪಾಯಿಗೆ ಒಂದು ಬಾಟಲ್ ಆದ್ರೂನು ಈ 16 ಬಾಟಲ್ ಅಂತಂದ್ರೆ ಎಷ್ಟಾಯ್ತು ದುಡ್ಡು ಅಂತಂದ್ರೆ 1200 ರೂಪಾಯಿ ಆಯ್ತು. 16 ಬಾಟಲ್ ಫೆನೈಲ್ ಅನ್ನ ನಿಮ್ಗೆ ಒಂದು ಬಾಟಲ್ ನಲ್ಲಿ ಕೊಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಒಂದು ಡಿಫ್ರೆನ್ಸ್ ಅನ್ನ ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಪ್ರತಿದಿನ ನಾವು ಬಳಸುವಂತಹ ಫೆನೈಲ್ ಹೇಗಿರುತ್ತೆ? ವೈಟ್ ಕಲರ್ ಅಲ್ಲಿ ಸಿಗುತ್ತೆ. ಆದ್ರೆ ಅದೆಲ್ಲವೂ ಕೂಡ ಈ ಅಲ್ಕಲೈನ್ ಮತ್ತೆ ಕ್ಲೋರಿನ್ ಇಂದ ಮಾಡಿದ್ದಾಗಿರುತ್ತೆ. ಸೊ ಹೀಗಾಗಿ ಆಸಿಡ್ ಕಂಟೆಂಟ್ ಹೆಚ್ಚಾಗಿ ಇರುತ್ತೆ. ಸೊ ಅದನ್ನೆಲ್ಲವನ್ನು ಕೂಡ ನಮ್ಮ ಮನೆಯಲ್ಲಿರುವಂತಹ ಫ್ಲೋರ್ ನಲ್ಲಿ ನಾವು ಬಳಕೆ ಮಾಡಿದ್ರೆ ನಮ್ಮ ಶ್ವಾಸಕೋಶಕ್ಕೆ ಆ ಎಲ್ಲ ಆಸಿಡ್ ಕಂಟೆಂಟ್ ಗಳು ಹೋಗೋ ಕಾರಣಕ್ಕಾಗಿ ಒಂದಲ್ಲ ಒಂದು ರೀತಿಯಾದಂತಹ ರೋಗಾಣುಗಳು ಹರಡ್ಲಿಕ್ಕೆ ಶುರು ಮಾಡ್ತಾ ಇದೆ. ಸೊ ಇದು ಕಂಪ್ಲೀಟ್ಲಿ ನ್ಯಾನೋ ಫೆನೈಲ್ ಆಗಿರೋ ಕಾರಣಕ್ಕಾಗಿ ಯಾವುದೇ ರೀತಿಯಾದಂತಹ ಸಮಸ್ಯೆ ನಿಮ್ಮ ಮನೆಗೆ ಒಡ್ಡೋದಿಲ್ಲ. ಈಗ ನಿಮ್ಗೊಂದು ಡೌಟ್ ಹುಟ್ಬೋದು, ಈ ಬಾಟಲ್ ನ ಖಾಲಿ ಮಾಡಿದ್ದೇನಕ್ಕೆ ಅಂತ ಹೇಳ್ತೀನಿ ಕೇಳಿ. ನೋಡಿ, ನಮ್ಮ ಕಮೋಡ್ಗಳು ಯಾವ ರೀತಿಯಾಗಿರುತ್ತೆ. ಸೊ ಅದನ್ನೆಲ್ಲ ನಾವು ಕೈ ಹಾಕಿ ನಾವು ಅದನ್ನ ಈ ಲಿಕ್ವಿಡ್ ಗಳನ್ನ ಅಪ್ಲೈ ಮಾಡಕ್ಕಾಗೋದಿಲ್ಲ, ಅಥವಾ ನಾವು ಈ ರೀತಿಯಾಗಿ ಅದನ್ನ ಚಿಮ್ಮಿಸೋ ಮೂಲಕವೂ ಕೂಡ ನಾವು ಅಪ್ಲೈ ಮಾಡಕ್ಕಾಗೋದಿಲ್ಲ. ಸರಿಯಾದ ಪ್ರಮಾಣದಲ್ಲಿ ಅದು ಅಪ್ಲೈ ಆಗೋದಿಲ್ಲ. ಒಂದು ಸಿಸ್ಟಮೆಟಿಕ್ ಆಗಿ ಅಪ್ಲೈ ಮಾಡ್ಬೇಕು ಅನ್ನೋ ಒಂದು ಕಾರಣಕ್ಕಾಗಿಯೇ ಈ ಒಂದು ಬಾಟಲ್, ಈ ಒಂದು ಶೇಪ್ ಅಲ್ಲಿರುವಂತಹ ಬಾಟಲ್ ನ ಯೂಸರ್ ಫ್ರೆಂಡ್ಲಿ ಆಗ್ಲಿ ಅನ್ನೋ ಕಾರಣಕ್ಕಾಗಿ JNS spray engineer solution ಅವರು ಈ ರೀತಿಯಾಗಿ ನಿಮ್ಗೆ ಬಾಟಲ್ ನ ನಿಮ್ಗೆ ಕೊಟ್ಟಿದ್ದಾರೆ. ಈಗ ಈ ಖಾಲಿ ಬಾಟಲ್ಗೆ ಹಾಗೆ ನಾವು ರೆಕ್ಸೋಗೋಲ್ಡ್ ನ ಲಿಕ್ವಿಡ್ ನ ಪ್ರಿಪೇರ್ ಮಾಡ್ಕೊಂಡಿದ್ವಲ್ಲ, ಆ ಲಿಕ್ವಿಡ್ ನ ನಾನು ಇದಕ್ಕೆ ಹಾಕ್ತಾ ಇದ್ದೀನಿ. ಡೈರೆಕ್ಟ್ ಆಗಿ ನೀವು ಕಮೋಡ್ಗೆ ಚಿಮ್ಮಿಸೋ ಬದಲಾಗಿ ನೀವು ಈ ರೀತಿಯಾಗಿ ಸ್ಪ್ರೇ ಮಾಡ್ಬೇಕಾಗತ್ತೆ. ಸ್ಪ್ರೇ ಮಾಡ್ಬೇಕು ಅಂತಂದ್ರೆ ನೀವು ಇದಕ್ಕೆ ಒಂದು ಪಿನ್ನಿನ ಸಹಾಯದಿಂದ ನೀವು ಇದಕ್ಕೆ ಒಂದು ಹೋಲ್ ಕ್ರಿಯೇಟ್ ಮಾಡ್ಬೇಕಾಗತ್ತೆ. ನಿಮ್ಮ ಬಾತ್ರೂಮ್ ನ ಕಮೋಡ್ಗೆ ಈ ರೀತಿಯಾಗಿ ನೀವು ಅಪ್ಲೈ ಮಾಡಿದ್ರೆ ನೀಟಾಗಿ ಅಪ್ಲೈ ಆಗುತ್ತೆ ಈ ಲಿಕ್ವಿಡ್. ರೆಕ್ಸೋಗೋಲ್ಡ್ ನ ಹೆಂಗ್ ಪ್ರಿಪೇರ್ ಮಾಡ್ಕೊಳ್ಬೇಕು ಅಂತ ನೋಡಿದ್ರಿ. ಈಗ ರೆಕ್ಸೋಗೋಲ್ಡ್ ಯಾವ ರೀತಿ ನಮ್ಮ ಬಾತ್ರೂಮ್ ನ ಕ್ಲೀನ್ ಮಾಡ್ಕೊಡುತ್ತೆ, ಅದಕ್ಕಿಂತ ಮುಂಚೆ ಬಾತ್ರೂಮ್ ಹೆಂಗಿದೆ ಅನ್ನೋದನ್ನ ನೋಡೋಣ. ಒಂದ್ ಅರ್ಥ ಮಾಡ್ಕೊಳ್ಳಿ, ನಾವೀಗ ಮನೆಯಲ್ಲಿರುವಂತಹ ಬಾತ್ರೂಮ್ಗಳು ಹೆಂಗಿರತ್ತೆ ಅಂತಂದ್ರೆ ನಾರ್ಮಲ್ ಆಗಿ ಕ್ಲೀನ್ ಆಗೇ ಇರುತ್ತೆ. ಆದ್ರೆ ನಾವು ಆಯ್ಕೆ ಮಾಡ್ಕೊಂಡಿರುವಂತಹ ಬಾತ್ರೂಮ್ ಪಬ್ಲಿಕ್ ಟಾಯ್ಲೆಟ್ ನ ಆಯ್ಕೆ ಮಾಡ್ಕೊಂಡಿದ್ವಿ. ನಿಮ್ಗೆ ಗೊತ್ತು ಪಬ್ಲಿಕ್ ಟಾಯ್ಲೆಟ್ ನಲ್ಲಿ ಅದೆಷ್ಟು ಕಂಟಾಮಿನೇಷನ್ ಇರುತ್ತೆ ಅಂತ. ಸದ್ಯಕ್ಕೀಗ ಬಾತ್ರೂಮ್ ಸಿಚುವೇಶನ್ ಹೆಂಗಿದೆ ಅನ್ನೋದನ್ನ ತೋರಿಸ್ತೀನಿ ಬನ್ನಿ.
ಅರೆ, ಬಾತ್ರೂಮ್ ಅದೆಷ್ಟು ಕಂಟ್ಯಾಮಿನೇಷನ್ ಇಂದ ಇದೆ ನೋಡಿ. Commode, bucket, tub, wall, tap, shower, ನಲ್ಲಿ, sink, mirror, toilet commode, floor ಇದನ್ನೆಲ್ಲ ಕ್ಲೀನ್ ಮಾಡಿ ಅದೆಷ್ಟು ದಿನ ಆಗಿತ್ತೋ ಏನೋ. ಈಗ ಇದನ್ನ ರೆಕ್ಸೋಗೋಲ್ಡ್ ಹೆಂಗ್ ಕ್ಲೀನ್ ಮಾಡುತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ಮೊದಲು ನಿಮ್ಮ ಬಾತ್ರೂಮ್ನಲ್ಲಿ ಎಲ್ಲಿ ಕಠಿಣವಾದ ಕೊಳೆ ಮತ್ತು ಕಲೆ ಇರುತ್ತೋ ಅದನ್ನ ಪ್ರೀ ಕ್ಲೀನರ್ನಿಂದ ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಕೊಳೆ ಇರುವ ಜಾಗಕ್ಕೆ 5 ರಿಂದ 6 ಡ್ರಾಪ್ ಪ್ರೀ ಕ್ಲೀನರ್ನ ಹಾಕಿ ಅದರ ಮೇಲೆ ಸ್ವಲ್ಪ ನೀರನ್ನ ಚಿಮುಕಿಸಿ 5 ರಿಂದ 10 ನಿಮಿಷ ಹಾಗೆ ಬಿಡಿ. ಕಲೆ ಹೋಗೋವರೆಗೂ ಕೂಡ ಚೆನ್ನಾಗಿ ಉಜ್ಜಿ. ಒಂದನ್ನ ನೀವು ನೆನಪಿಟ್ಕೊಳ್ಬೇಕಾಗತ್ತೆ, ನೀವು ಮೊದಲೇ ಬಾರಿ ಅಂತಂದ್ರೆ ಫಸ್ಟ್ ಟೈಮ್ ರಕ್ಸೋಗೋಲ್ಡ್ನ ಬಳಸುವಾಗ ಮಾತ್ರ ನೀವು ಪ್ರೀ ಕ್ಲೀನರ್ನ ಬಳಸ್ಕೊಳ್ಳಿ ಮತ್ತೆ ಉಜ್ಜಿ. ನೆಕ್ಸ್ಟ್ ಟೈಮ್ ನೀವು ರೆಕ್ಸೋಗೋಲ್ಡ್ ಬಳಸೋ ಸಮಯದಲ್ಲಿ ಈ ಪ್ರೀ ಕ್ಲೀನರ್ನ ಬಳಸುವ ಅಗತ್ಯನೇ ಇಲ್ಲ. ಯಾಕಂತಂದ್ರೆ ಅಷ್ಟೊಂದು ಕ್ಲೀನ್ ಆಗಿರುತ್ತೆ ನಿಮ್ಮ ಬಾತ್ರೂಮ್.
ಬಿಫೋರ್ cleaning bathroom ಹೆಂಗ್ ಗೊಬ್ಬು ನಾರ್ತಾ ಇತ್ತು, ಈಗ ಆಫ್ಟರ್ ಕ್ಲೀನಿಂಗ್ REXOGOLD ಯಾವ ರೀತಿ ಕೆಲಸ ಮಾಡಿದೆ ಬನ್ನಿ ನೋಡೋಣ. ವಾರೆ ವಾ, ಸಖತ್ತಾಗಿ ಕ್ಲೀನ್ ಆಗಿದೆ. ಆಕ್ಚುಲಿ ನಾನ್ ಅನ್ಕೊಂಡಿದ್ದೆ ಇಷ್ಟು ಚಂದ ಕ್ಲೀನ್ ಆಗೋದಿಲ್ಲ ಅಂತ ಅನ್ಕೊಂಡಿದ್ದೆ. ಯಾಕಂತಂದ್ರೆ ಇದು ಪಬ್ಲಿಕ್ ಟಾಯ್ಲೆಟ್ ಆಗಿರೋ ಕಾರಣಕ್ಕಾಗಿ ತುಂಬಾ ಯೂಸ್ ಮಾಡಿರ್ತಾರೆ, ಅಷ್ಟಾಗಿ ಯಾರು ಮೇಂಟೆನೆನ್ಸ್ ಅಷ್ಟು ಸರಿಯಾಗಿರೋದಿಲ್ಲ, ನಿಮ್ಗೆ ಗೊತ್ತು. ಸೊ ಹಾಗಾಗಿ ಈ ಹಾರ್ಡ್ ವಾಟರ್ ಸ್ಟೋರೇಜ್ ಆಗಿರ್ಬೋದು, ಮತ್ತೆ ಒಂದಿಷ್ಟು ತುಂಬಾ ಕೊಳೆ ಅನ್ನೋದು ಕಾಣಿಸ್ತಾ ಇತ್ತು. ಬಟ್ ಇವಾಗ ನಾವು ನೋಡ್ತಾ ಇದೀವಿ ತುಂಬಾ ಚೆನ್ನಾಗಿ ಕ್ಲೀನ್ ಆಗಿದೆ. ಸೊ ಇಲ್ಲಿ ನೋಡಿ, ಈ ಸಿಂಕು ನೋಡೋ ಹಂಗೆ ಇರ್ಲಿಲ್ಲ, ಹಂಗಿತ್ತು. ಆಮೇಲೆ ಇಲ್ಲಿ ಟ್ಯಾಪ್ಸ್ ಗಳನ್ನ ನೋಡ್ಬೋದು ನೀವು, ಇದೆಲ್ಲವೂ ಕೂಡ ತುಂಬಾ ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ. ಇನ್ನು ಹೆಣ್ಮಕ್ಳ ಫೇವ್ರೇಟ್ ಪ್ಲೇಸ್ ಅಂತಂದ್ರೆ ಈ ಮಿರರ್. ಮಿರರ್ ಕೂಡ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕ್ಲೀನ್ ಆಗಿದೆ. ಸೊ ಇದನ್ನ ಅವ್ರು ಜಾಸ್ತಿ ಹೊತ್ತು ಟೈಮ್ ತಗೊಳ್ಳೇ ಇಲ್ಲ, ಹಿಂಗಂದ್ ಹಿಂಗ್ ಅಂದಿದ ತಕ್ಷಣನೇ ತುಂಬಾ ಚೆನ್ನಾಗಿ ಕ್ಲೀನ್ ಆಗಿದೆ. ಸೊ ತುಂಬಾ ಚೆನ್ನಾಗಿ REXOGOLD work ಮಾಡಿದೆ ಅಂತ ಹೇಳ್ಬೋದು. ಈ ರೀತಿ REXOGOLD ನಿಂದ ಮಿರರ್ ನ ಕ್ಲೀನ್ ಮಾಡ್ಕೊಂಡಿದ್ದ ನಂತರ ಒಂದು 30 ನಿಮಿಷ ಬಿಟ್ಟು ಆಮೇಲೆ ನೀವು ಆಂಟಿ ಫಾಗ್ ಲಿಕ್ವಿಡ್ ನ ನೀವು ಅಪ್ಲೈ ಮಾಡಿದ್ದೆ ಆದ್ರೆ ನಿಮ್ಮ ಬಾತ್ರೂಮ್ ನಲ್ಲಿ ಅದೆಷ್ಟೇ ಬಿಸಿ ಬಿಸಿ ನೀರಿನಿಂದ ನೀವು ಸ್ನಾನ ಮಾಡಿದ್ರು, ಅದೆಂತ ಫಾಗ್ ಬಂದ್ರು ಈ ಮಿರರ್ಗೆ ಮಾತ್ರ ಫಾಗ್ ಅಬ್ಸರ್ವ್ ಆಗೋದೇ ಇಲ್ಲ, ನಿಮ್ಮ ಮುಖ ಕ್ಲಿಯರ್ ಆಗಿ ಕಾಣಿಸ್ತಾ ಇರುತ್ತೆ. ಅಷ್ಟೊಂದು ಕೊಳೆ ಆಗಿರುವಂತ ಈ ಬಾತ್ರೂಮ್ ಟಾಯ್ಲೆಟ್ ನ ಅದೆಷ್ಟು ಬಾಟಲ್ ಹಾಕಿ ಉಜ್ಜಿದ್ರು ಅಂತ ಹೇಳಿ ಯೋಚನೆ ಮಾಡಕ್ ಹೋಗ್ಬೇಡಿ. ನೋಡಿ, ಈ 500 ml liquid ಅಲ್ಲಿ ಈಗ ಇನ್ನೂ ಉಳಿದಿದೆ. ಸೊ ನಾನ್ ನಿಮ್ ಮುಂದೆನೆ ತೋರಿಸ್ತೀನಿ ಎಷ್ಟು ಪ್ರಮಾಣದಲ್ಲಿ ಉಳ್ಕೊಂಡಿದೆ ಅನ್ನೋದನ್ನ ನೀವು ನೋಡ್ಬೋದು. ಎಸ್, ಚೆಕ್ ಮಾಡೋಣ. ಸೊ ಹತ್ತತ್ರ 100 ml ಉಳ್ಕೊಂಡಿದೆ, ಚೆಕ್ ಮಾಡ್ತಿದ್ರಿ. ಸೊ ಈ ಒಂದು ಕಪ್ ಸೈಜ್ ಎಷ್ಟು ಅಂತಂದ್ರೆ 500 ml. So ಈಗ ಉಳಿದಿರೋದು 100 ml. So ಈಗ ಬರೀ 400 ml ನಲ್ಲಿ ಇಡೀ ಬಾತ್ರೂಮ್ ಕ್ಲೀನ್ ಆಗಿದೆ. ಬಾತ್ರೂಮ್ ಸೈಜ್ ಬಂದ್ಬಿಟ್ಟು 3 by 7. ಈ ಬಾತ್ರೂಮ್ ನ ಬರೀ 400 ml ಅಲ್ಲಿ ಕ್ಲೀನ್ ಆಗಿದೆ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ ಇದು ಎಷ್ಟು ಪವರ್ಫುಲ್ ಆಗಿ REXOGOLD work ಮಾಡುತ್ತೆ ಅಂತ. ಈ REXOGOLD ಕಡಿಮೆ ಕ್ವಾಂಟಿಟಿಯಲ್ಲಿ ಕೆಲಸ ಮಾಡಿದಷ್ಟೇ ಅಲ್ಲ, ಆಗ್ಲೇ ಗೊಬ್ಬು ನಾರ್ತಾ ಇತ್ತು ಟಾಯ್ಲೆಟ್ ಅಂಡ್ ಬಾತ್ರೂಮ್. ಈಗ ಬಾತ್ರೂಮ್ ಒಳಗಡೆ ಕಾಲಿಟ್ರೆ ಅಷ್ಟು ಚೆನ್ನಾಗಿ ಪರಿಮಳ ಬರ್ತಾ ಇದೆ. ಮಾರುಕಟ್ಟೆಯಲ್ಲಿ ಸಿಗುವಂತಹ ನೀವು ಕೆಮಿಕಲ್ ಗಳನ್ನ ಬಳಕೆ ಮಾಡಿದಾಗ ತುಂಬಾ ಆಸಿಡಿಕ್ ವಾಸನೆ ಇರುತ್ತೆ. ಆದ್ರೆ ಈ ರೆಕ್ಸೋ ಗೋಲ್ಡ್ ಅನ್ನ ನೀವು ಬಳಕೆ ಮಾಡಿದ್ರೆ ನಿಮ್ಗೆ ಪರಿಸರ ಪ್ರೇಮಿಯಾಗಿರುವಂತ ರೆಕ್ಸೋ ಗೋಲ್ಡ್ ನಿಮ್ಗೆ ಪರಿಮಳ ಕೊಡುತ್ತೆ. ಈ ರೆಕ್ಸೋ ಗೋಲ್ಡ್ ನ ಕಾಂಬೋ ಪ್ಯಾಕ್ ಜೊತೆಗೆ ನಿಮ್ಗೆ ಆಂಟಿ ಫಾಗ್ ಲಿಕ್ವಿಡ್ ಕೂಡ ಸಿಗುತ್ತೆ. ಈ ಆಂಟಿ ಫಾಗ್ ಲಿಕ್ವಿಡ್ ಏನ್ ಕೆಲಸ ಮಾಡುತ್ತೆ ಅಂದ್ರ ಬನ್ನಿ. ಈ ಬಾತ್ರೂಮ್ ಅಲ್ಲಿರೋ ಮಿರರ್ ಗಳದ್ ಯಾವಾಗ್ಲೂ ಒಂದ್ ಪ್ರಾಬ್ಲಮ್ ನೋಡಿ. ಈ ಬಿಸಿನೀರಿನ ಫಾಗ್ ಏನಾದ್ರೂ ಹೋಗಿ, ಅಂದ್ರೆ ಹಬೆ ಹೋಗಿ ಈ ಮಿರರ್ ಮೇಲೆ ಕುತ್ಕೊಂಡ್ಬಿಟ್ರೆ ಮುಖ ಕಾಣಿಸೋದೇ ಇಲ್ಲ. ಸೊ ಈ ಆಂಟಿ ಫಾಗ್ ಯಾವ ರೀತಿ ಕೆಲಸ ಮಾಡತ್ತೆ ಅಂತಂದ್ರೆ, ಒಂದ್ ಬಾರಿ ನೀವು ಆಂಟಿ ಫಾಗ್ ನ ನಿಮ್ಮ ಮಿರರ್ಗೆ ಅಪ್ಲೈ ಮಾಡಿದ್ದೆ ಆದ್ರೆ ನಿಮ್ಮ ಬಾತ್ರೂಮ್ ನಲ್ಲಿ ನೀವು ಎಷ್ಟೇ ಬಿಸಿಯಾದ ನೀರಿನಿಂದ ಸ್ನಾನ ಮಾಡ್ತಿದ್ರು ಫಾಗ್ ಮಾತ್ರ ಈ ಮಿರರ್ಗೆ ಹೋಗಿ ಕುತ್ಕೊಳ್ಳೋದೇ ಇಲ್ಲ, ನಿಮ್ಮ ಮುಖ ಕ್ಲಿಯರ್ ಆಗಿ ಕಾಣಿಸುತ್ತೆ. ಸೊ ಹಾಗಾದ್ರೆ ಈಗ ನಿಮ್ಗೆ ಕ್ಯೂರಿಯಾಸಿಟಿ ಹುಟ್ಟಬಹುದು, ಹಾಗಾದ್ರೆ ಈ ಆಂಟಿ ಫಾಗ್ ನ ಯಾವ ರೀತಿ ಯೂಸ್ ಮಾಡೋದು ಬನ್ನಿ ನೋಡೋಣ. ಈಗ ನೋಡಿ, ನಮ್ಮ ಹತ್ರ ಎರಡು ಮಿರರ್ ಇದೆ. ಈಗ ನಾನು ಒಂದು ಮಿರರ್ಗೆ ಆಂಟಿ ಫಾಗ್ ಲಿಕ್ವಿಡ್ ನ ಅಪ್ಲೈ ಮಾಡ್ತೀನಿ, ಒಂದು ಮಿರರ್ ನ ಯಥಾವತ್ ನಿಮ್ಮ ಮನೇಲಿ ಹೆಂಗ್ ನೀವು ಬಿಟ್ಟಿರ್ತೀರಲ್ಲ ಅದೇ ರೀತಿ ಬಿಡೋಣ. ಸೊ ಫೈನಲ್ ನಾವು ಈ ಫಾಗ್ ಅನ್ನ ನಾವು ಈ ಮಿರರ್ಗೆ ತೋರಿಸಿದಾಗ ಆಗ ನಮ್ಮ ಆಂಟಿ ಫಾಗ್ ಲಿಕ್ವಿಡ್ ಯಾವ ರೀತಿ ಕೆಲಸ ಮಾಡಿರತ್ತೆ ನೋಡೋಣ ಬನ್ನಿ. ಹಾಗಾದ್ರೆ
ನೋಡಿ, 100 ml ವಾಟರ್ಗೆ ಈ 10 ml ನ ಆಂಟಿಫಾಗ್ ಲಿಕ್ವಿಡ್ ಅನ್ನ ಸೇರಿಸಿ ಚೆನ್ನಾಗಿ ಮಿಶ್ರಣಗೊಳಿಸಿ ಒಂದು ಸ್ಪೂನಿನ ಸಹಾಯದಿಂದ. ನಂತರ ನೀವು ಮಿರರ್ಗೆ ಈ ರೀತಿಯಾಗಿ ಅಪ್ಲೈ ಮಾಡಬೇಕಾಗತ್ತೆ. ನೋಡಿ, ಒಂದು ಮಿರರ್ಗೆ ಈ ಆಂಟಿಫಾಗ್ ಲಿಕ್ವಿಡ್ ಅನ್ನ ಅಪ್ಲೈ ಮಾಡಿದೆ, ಇನ್ನೊಂದು ಮಿರರ್ಗೆ ಅಪ್ಲೈ ಮಾಡಿಲ್ಲ.
ಪಳಪಳ ಅಂತ ಕುದಿತಾ ಇರುವಂತ ನೀರ್ನ ತಗೊಂಡ್ ಬಂದಿದ್ದೀನಿ, ಬನ್ನಿ ಟೆಸ್ಟ್ ಮಾಡೋಣ. ಈಗ ಈ ಮಿರರ್ಗೆ ಆಂಟಿ ಫಾಗ್ ಲಿಕ್ವಿಡ್ ನ ಅಪ್ಲೈ ಮಾಡಿರುವಂತದ್ದು, ಈ ಮಿರರ್ಗೆ ಯಾವುದೇ ಆಂಟಿ ಫಾಗ್ ಲಿಕ್ವಿಡ್ ನ ಅಪ್ಲೈ ಮಾಡಿಲ್ಲ, ಆಯ್ತಾ? ನ್ಯಾಚುರಲ್ ಆಗಿ ಹೆಂಗಿದೆ ಹಂಗೆ ಇದೆ. ಸೊ ಈಗ ಇದಕ್ಕೆ ನಾನೀಗ ಫಾಗ್ ನ ಹಿಡಿತೀನಿ. ಸೊ ಫಾಗ್ ಇದನ್ನ ಅಬ್ಸರ್ವ್ ಮಾಡುತ್ತೋ ಇಲ್ವೋ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಿ. ಫಾಗ್ ನ ಇದು ಅಬ್ಸರ್ವ್ ಮಾಡ್ತಾ ಇಲ್ಲ. ಈಗ ಬನ್ನಿ, ನಾವು ಈ ಒಂದು ಮಿರರ್ಗೆ ಆಂಟಿ ಫಾಗ್ ಲಿಕ್ವಿಡ್ ನ ಅಪ್ಲೈ ಮಾಡೇ ಇಲ್ಲ. ಸೊ ಇದು ಯಾವ ರೀತಿ ಫಾಗ್ ನ ಅಬ್ಸರ್ವ್ ಮಾಡ್ತಾ ಇದೆ ಅನ್ನೋದನ್ನ ನೋಡ್ಬೋದು. ಜಸ್ಟ್ ನಾನು ಇಟ್ಟಿದ ತಕ್ಷಣ ಅಬ್ಸರ್ವಿಂಗ್ ಕೆಲಸ ಸ್ಟಾರ್ಟ್ ಆಯ್ತು. ಸ್ವಲ್ಪ ಹೊತ್ತಿಗೆನೆ ಫಾಗ್ ಈ ರೀತಿಯಾಗಿ ಇದು ಅಬ್ಸರ್ವ್ ಮಾಡ್ಕೊಳ್ತು. ಆದ್ರೆ ನಾನು ಎಷ್ಟೊತ್ತು ಇಲ್ಲಿ ಹಿಡ್ಕೊಂಡು ನಿಂತ್ಕೊಂಡೆ, ಇಲ್ಲಿ ಮಾತ್ರ ಇಲ್ಲಿ ಫಾಗ್ ಅಬ್ಸರ್ವ್ ಮಾಡ್ತಾನೆ ಇರ್ಲಿಲ್ಲ. That is the power of anti fog liquid work. ಇಷ್ಟೊತ್ತು ಪ್ರಾಡಕ್ಟ್ ನ ವಿಶೇಷತೆ ಬಗ್ಗೆ ಮಾತಾಡ್ತೀವಿ. ಈಗ ಪ್ರಾಡಕ್ಟ್ ನ ಆಕ್ಚುಯಲ್ ಬೆಲೆ ಎಷ್ಟು ನೋಡೋಣ. ನೋಡಿ, ಈ ಒಂದು ಕಾಂಬೋ ಪ್ಯಾಕ್ಗೆ ಜಸ್ಟ್ ನಿಮಗೆ
789 ರುಪೀಸ್ಗೆ ಸಿಗ್ತಾ ಇದೆ.
ಆದ್ರೆ ಇದರ ಆಕ್ಚುಯಲ್ ಬೆಲೆನ ನಾವು ನೋಡ್ತಾ ಹೋದ್ರೆ 3350 ರೂಪಾಯಿ ಆಗುತ್ತೆ. ಹೇಗೆ ಅಂದ್ರ ಬನ್ನಿ ಹೇಳ್ತೇನೆ. ನೋಡಿ, ಈ ರೆಕ್ಸೋ ಗೋಲ್ಡ್ ನ ಒಂದು ಬಾಟಲ್ ನಿಂದ ನೀವು 10 ಬಾಟಲ್ ನ ಮಾಡ್ಬೋದು. ಆ 10 ಬಾಟಲ್ ನ ಬೆಲೆನ ನೋಡ್ತಾ ಹೋದ್ರೆ ಒಂದು ಬಾಟಲ್ಗೆ 180 ರುಪೀಸ್ ಆದ್ರೆ 10 ಬಾಟಲ್ ಎಷ್ಟಾಯ್ತು? 1800 ರೂಪಾಯಿ ಆಯ್ತು.
ಈಗ ಪೆನೈಲ್ ನ ಬೆಲೆ ನೋಡೋಣ. ನೋಡಿ, 260 ಗ್ರಾಮ್ ಲಿಕ್ವಿಡ್ ನ ಈ ಒಂದು ಪೆನೈಲ್ ನ 16 ಲೀಟರ್ ನೀರ್ಗೆ ನೀವು ಸೇರ್ಪಡೆ ಮಾಡಿದಾಗ 16 ಬಾಟಲ್ ಆಯ್ತು. ಒಂದು ಬಾಟಲ್ ನ ಬೆಲೆ 75 ರೂಪಾಯಿ ಅಂದ್ರೆ 16 ಬಾಟಲ್ ನ ಬೆಲೆ ಎಷ್ಟಾಯ್ತು? 1200 ರೂಪಾಯಿ ಆಯ್ತು. ಈಗ ಪ್ರೀ ಕ್ಲೀನರ್ ವಿಚಾರಕ್ಕೆ ಬರೋಣ. ಈ ಲಿಕ್ವಿಡ್ ಬಂದ್ಬಿಟ್ಟು 100 ಗ್ರಾಮ್ ಇದೆ, ಆದ್ರೆ ಇದರ ಪ್ರೈಸ್ ಬಂದ್ಬಿಟ್ಟು 250 ರೂಪಾಯಿ. ಈಗ ಆಂಟಿಫಾಗ್, ಇದ್ರಲ್ಲಿರುವಂತಹ ಲಿಕ್ವಿಡ್ ಜಸ್ಟ್ 10 ml, ಆದ್ರೆ ಇದನ್ನ ನೀವು ಡೈಲ್ಯೂಟ್ ಮಾಡಿದ್ರೆ 100 ಗ್ರಾಮ್ ಆಗತ್ತೆ. ಆದ್ರೂ ಕೂಡ ಇದರ ಪ್ರೈಸ್ 100 ರೂಪಾಯಿ. 1800, 1200, 250 ರೂಪಾಯಿ, 100 ರೂಪಾಯಿ, ಇದೆಲ್ಲ ಸೇರಿದ್ರೆ 3350 ರೂಪಾಯಿ ಆಗುತ್ತೆ. ಆದ್ರೂ J&S spray engineer solution ಅವರು ಇದೆಲ್ಲವನ್ನು ಕೂಡ ಒಂದು ಪ್ಯಾಕ್ ನಲ್ಲಿ ತುಂಬಿಟ್ಟು ಈ ಕಾಂಬೋ ಪ್ಯಾಕ್ ಗೆ ಜಸ್ಟ್ ನಿಮ್ಗೆ ನಿಮ್ ಕೈ ಕೊಡ್ತಾ ಇದ್ದಾರೆ.
789 rupees
ನೋಡಿದ್ರಲ್ಲ, ಪರಿಸರಕ್ಕೆ ಹತ್ತಿರ ಆಗಿರುವಂತಹ ಈ ರೆಕ್ಸೋಗೋಲ್ಡ್ ನ ಬಳಸಿದ್ರೆ ಎಷ್ಟೆಲ್ಲ ಉಪಯೋಗ ಇದೆ ಅಂತ. ಮಾರುಕಟ್ಟೆಯಲ್ಲಿ ಸಿಗ್ತಾ ಇರುವಂತಹ ಅತಿಯಾದ ಕೆಮಿಕಲ್ಗಳ ಪ್ರಾಡಕ್ಟ್ ನಿಂದಾಗಿ ಇವತ್ತು ಅಂತರ್ಜಲ ಮಟ್ಟ ಎಷ್ಟರ ಮಟ್ಟಿಗೆ ಕುಸಿದು ಹೋಗ್ತಾ ಇದೆ ಅನ್ನೋದು ನಿಮ್ಗೆ ಗೊತ್ತಿದೆ. ನೋಡಿ, ಕೆಮಿಕಲ್ ಗಳನ್ನ ಸುರಿತಾ ಇದೀವಿ, ಹಾಗೆ ಅದೇ ಕೆಮಿಕಲ್ಗಳು ನಮ್ಮ ದೇಹಕ್ಕೂ ಕೂಡ ಸೇರ್ತಾ ಇದೆ. ಅತಿ ಹೆಚ್ಚಾಗಿ ಈ ಬಾತ್ರೂಮ್ ಗಳನ್ನ ಕ್ಲೀನ್ ಮಾಡೋದು ಯಾರು ಹೇಳಿ? ನಮ್ ಹೆಣ್ಮಕ್ಳೇ. ನಮ್ಮ ಹೆಣ್ಮಕ್ಳ ಆರೋಗ್ಯವೂ ಕೂಡ ಹದಗೆಡ್ತಾ ಇದೆ ಈ ಅಂತ ಇಂತಹ ಸ್ಕಿನ್ ಡಿಸೀಸ್ ನಿಂದಾಗಿ. ಸೊ ಹೆಣ್ಮಕ್ಳ ಆರೋಗ್ಯವನ್ನು ಕೂಡ ಕಾಪಾಡಿ, ಹಾಗೆ ಪರಿಸರವನ್ನ ಉಳಿಸ್ಬೇಕು ಅಂತಂದ್ರೆ ಈ ರೆಕ್ಸೋಗೋಲ್ಡ್ ಅನ್ನ ಬಳಸಿ.